ಕೆ ಸಿಕ್ಕಿದ್ರು ಡಿ ಕೆನೆಲ್ಲ ಸಪೋರ್ಟ್ ಮಾಡಿ. ಡಿ ಅಲ್ಲೆಲ್ಲ ಹಿಂದೆ ಎಲ್ಲ ಬಂದಿದ್ದು ಒಂದು ಎಲ್. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಶಿವನಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೈಟು ಒಂದು ಹನ್ನೆರಡು ಗಂಟೆವರೆಗೆ ಹೊಡೆದಿದ್ದೆ. ಮಕ್ಕಂಡು ಮೂರು ಗಂಟೆಗೆ ಮಕ್ಕಂಡೆ ಗುರು, ರಾತ್ರಿ ನಿದ್ದೆನೇ ಬರಲಿಲ್ಲ. ಯಾಕಂದರೆ ನಾಗ್ಪುರ್ ಲೈನ್ನಾಗೆ ನಾವು ಬರೋ ದಾರಿನಾಗ ಗಾಡಿನೇ ಇಲ್ಲ, ಗಾಡಿನೇ ಕಮ್ಮಿ ಆಗಿಬಿಟ್ಟಿದ್ದು. ಅದ್ರಾಗ ಹೆದ್ರ್ಕೊಂಡು ಹೆದ್ರ್ಕೊಂಡ್ ಬಂದ್ವಿ. ಒಂದು ಅಣ್ಣಾಚಿ ಗಾಡಿ ಒಂದು ಐದಾರು ಸಾಲಿಗೆ ಬಂದ್ವಾ, ಹೊಡಿಯ ನೋಡೋಣ ಆಮೇಲೆ ಅಂತೇಳಿ ನಮ್ಮ ಹುಡ್ಗ ಕೊಟ್ಟು ಮಕ್ಕಂಡಿದ್ದೆ. ಡೀಸೆಲ್ ಹಾಕ್ಸ್ಬೇಕಾಗಿತ್ತು, ಡೀಸೆಲ್ಗೆ ಎಬ್ಬರಿಸ್ದ, ಎದ್ದು ಡೀಸೆಲ್ ಹಾಕ್ಸ್ಕೊಂಡು ಬಂದೆ. ಇನ್ನೇನು ಸೈಡ್ ಹಾಕಿ ಮಕ್ಕಳೋಣ ಅಂತ ಟೀ ಕುಡಿಯಕ್ಕೆ ನಿಲ್ಸಿದ್ವಿ. ಟೀ ಕುಡ್ದು ಹೋಗ್ತಾ ಇದೀವಿ ನೋಡಿ. ಡ್ಯೂ ಡ್ಯೂಟಿ ಎಕ್ಸ್ಚೇಂಜ್ ಮಾಡ್ಕೊಂಡು ಈ ರೋಡ್ನಾಗ ಯಾಕೋ ಗಾಡಿನೇ ಗಾಡಿನೇ ಮೈಲೇಜ್ ಬರಲಿಲ್ಲ ಗುರು. ಟ್ಯಾಂಕ್ ಫುಲ್ ಡೀಸೆಲ್ಗೆ ಸಾವಿರದ ಇನ್ನೂರು ಓಡ್ಬೇಕಾಗಿತ್ತು ಹೈವೇ ಟು ಹೈವೇ. ನಮ್ಮ ಗಾಡಿ ಸಾವಿರದ ಐವತ್ತಕ್ಕೆ ಡೀಸೆಲ್ ಖಾಲಿ ಹಾಕಿ ಬಂದತ್ತು, ಖಾಲಿ ಹಾಕಿ ಬಂದಿತ್ತು. ಮತ್ತೆ ಹಾಕ್ಸಿದೆ. ಎಲ್ಲಿ ಫುಲ್ ಮಾಡಿಸಿದ್ದೆ ಅಂದರೆ ಎಂ ಪಿನಾಗ ಫುಲ್ ಮಾಡಿಸಿದ್ದೆ. ಅಲ್ಲೊಂತಾಗೆ ಶಿವಪುರಿ ದಾ ಶಿವಪುರಿ ದಾಟಿದ ಮೇಲೆ ಫುಲ್ ಹಾಕ್ಸಿದ್ದೆ ಡೀಸೆಲ್ಲು. ಬರ್ಬೇಕಾದ್ರೆ ಏನು ಗುರು ಬಾಳೆಕಾಯಿ ಗಾಡಿ ಈಸೋಕೊಂದು ಬರ್ತವೆ. ಅದಕ್ಕೆ ಯು ಪಿನಾಗ ಬಾಡಿಗೆ ಡೌನ್ ಆಗೈತೆ ಬಿಡಿ. ಇಷ್ಟಕ್ಕೊಂದು ಬಾಳೆಕಾಯಿ ಗಾಡಿ ಇದ್ದರೆ ಬಾಳೆಕಾಯಿ ಟೊಮೊಟೊ ಗಾಡಿ ಹೋದ್ವು ಅಂದ್ರೆ ಮುಗೀತು ಅವ್ರಿಗೆ ಹಬ್ಬ. ಯು ಪಿನಾಗೆ ಬಾಡಿಗೆನೇ ಆಟೋಮೆಟಿಕ್ಕಾಗಿ ಕಡ್ದು ಬಿಡ್ತಾರೆ. ಅದಕ್ಕೆ ಬಾಡಿಗೆ ಡೌನ್ ಆಗೈತೆ ನೋಡಿ. ಇಲ್ಲಾಂದರೆ ನಮ್ಮ ಬರೋ ಬಾಡಿಗೆ ಒಂದು ಎರಡು ಸಾವಿರದ ಎರಡೂವರೆ ಸಾವಿರ ಅಂತ ಇರೋದು, ಎರಡು ಸಾವಿರದ ಆರುನೂರು ಏಳ್ನೂರು. ಬಾಳೆಕಾಯಿ ಗಾಡಿ ಬಾಳೆಕಾಯಿ ಸ್ಟಾರ್ಟ್ ಆಗಿರೋದಕ್ಕೇನೆ ಬಾಡಿಗೆ ಡೌನ್ ಆಗಿರೋದು ನೋಡಿ. ಇವಾಗ ಕವಾಸ ಬಾರ್ಡ್ರ್ ಹತ್ರ ಇದ್ದೀವಿ. ಕವಾಸ ಬಾರ್ಡ್ರ್ ಬಂದು ನಮ್ಗಿನ್ನ ಒಂದು ಎಂಬತ್ತು ತೊಂಬತ್ತು ಕಿಲೋಮೀಟ್ರ್ ಐತೆ ಗುರು. ರಾತ್ರಿ ಟೈರು ಪಂಚರ್ ಆಗಿತ್ತು, ಅವನೇನು ಪಂಚರ್ ಹಾಕ್ಸಿಲ್ಲ, ಇವಾಗ ಹಾಕ್ಸೋಣ. ಯಾಕೋ ಮೈಲೇಜೇ ಡ್ರಾಪ್ ಆಯ್ತು. ಶಿವಮೊಗ್ಗ ಪಾಸಿಂಗ್ ಹದಿನಾಲ್ಕು ಪ್ರಯಾಗ್ರಾಜಿಂದ ವಾಪಸ್ ಹೋಗ್ತಾ ಇದೆ ನೋಡಿ ಗಾಡಿ. ಟಿ ಟಿ ಪ್ರಯಾಗ್ರಾಜು, ವಾರಣಾಸಿ, ಅಯೋಧ್ಯೆ ಎಲ್ಲ ನೋಡ್ಕೊಂಡು ನಾನು ಬೆಳಗ್ಗೆಯಿಂದ ನೋಡಿದೆ, ಎದ್ದಾಗ್ಲಿದ್ದಾನು ಭಯಂಕರ ಹೋಗ್ತಾ ಬಾಳೆಕಾಯಿ ಗಾಡಿಗಳಲ್ಲಿ. ರೈಟ್ ಸೈಡಿಗೆ ಹೋಗ್ತೈತೆ ನೋಡಿ, ಅದೇ ಬಾಳೆಕಾಯಿ ಗಾಡಿನೇ ಎಲ್ಲ. ಎಲ್ಲ kanpur Lucknow, kanpur Lucknow ಅಂತೆ. kanpur Lucknow, ಅಯೋಧ್ಯೆ, ವಾರಣಾಸಿ. ಇಲ್ಲಿಗೆ ವಾರಣಾಸಿಗೆ ನಮ್ಮ ಶಿಷ್ಯ ಬಂದಿದ್ದ ದರ್ಶನ, ಎಲ್ಲಿ ತುಂಬ್ಕೊಂಡು ಹೋದ್ನೋ ಐದನೋ ಗೊತ್ತಿಲ್ಲ, ನೋಡೋಣ, ಫೋನ್ ಮಾಡೋಣ. ಇವಾಗ ಎದುರಿಗೆ ಡಿ ಕೆ ಬರ್ತಿದ್ದಾನೆ, ಡಿ ಕೆನ್ ಮಾತಾಡ್ಸ್ಕೊಂಡು ಹೋಗೋಣ. ರಾತ್ರಿ ಮೆಸೇಜ್ ಹಾಕಿದ್ದೆ, ಗೋರಖ್ಪುರಿಗೆ ಬರ್ತಾ ಇದ್ದಾನೆ. ಏನು ಹಳಸಿನ ತುಂಬೇನೋ ಸೊಂಟಿ ತುಂಬಿದಾನೋ ಗೊತ್ತಿಲ್ಲ.
ಪೆನ್ಗೊಂಡದಾಗ ಇದ್ದೀನಿ ಅಂತ ಹೇಳಿದ. ಇವಾಗ ಎಲ್ಲದನೋ ಗೊತ್ತಿಲ್ಲ, ಒಟ್ಟು ಸಿಕ್ಕೇ ಸಿಗ್ತಾನೆ ಎಲ್ಲನ. ನಾವು ಸಾಯಂಕಾಲ ಪಾರ್ಟಿ ಹತ್ರ ಒಂದು ನಾಲ್ಕು ಗಂಟೆಗೆ ಪಾರ್ಟಿಗೆ ಫೋನ್ ಮಾಡಿ ಕೇಳೋಣ. ನಾಳೆ ಖಾಲಿ ಮಾಡ್ತೀವಂದ್ರೆ ಹೋಗೋಣ, ಇಲ್ಲಾಂದರೆ ಯಾವ್ದಾನ ಒಂದು ಬಂಕ್ ಹತ್ರ ಹೋಗಿ ಸ್ಟಾಪ್ ಮಾಡಿ, ಅದೇ ಮಾಮೂಲಿ ಐತಲ್ಲ ನಮ್ಮ ಪೆಟ್ರೋಲ್ ಬಂಕು, ಆ ಬಂಕ್ನಾಗ ಹೋಗಿ ಕಟ್ಟಾಕ್ಬಿಡೋಣ ಗಾಡಿನ. ಕಟ್ಟಾಕಿ ತಡಿ ಬೆಡ್ಶೀಟ್ ಎಲ್ಲ ಒಗ್ದಾಕ್ಬಿಡೋಣ. ನಾಳೆಗೆ ಖಾಲಿ ಮಾಡಿದರೆ ಮಾತ್ರ ಹೋಗೋಣ, ಇಲ್ಲಾಂದ್ರೆ ಹೋಗೋದೇ ಬೇಡ ನೋಡಿ. ಬನ್ನಿ ಹೋಗೋಣ ಗುರು. ಇಲ್ಲಿಂದ ನಿಲ್ಸಕ್ ಜಾಗಿಲ್ಲ ಕವಾಸವರೆಗೂ ಒಂದು ಹತ್ತು ಹದಿನೈದು ಕಿಲೋಮೀಟ್ರು. ಇದು ರೈಟ್ ಲೆಫ್ಟಿಗೆ ಈ ಥರ ಯಾಕೆ ಕಟ್ಟಿರೋದಂದ್ರೆ ಇದೆಲ್ಲ ಫುಲ್ ಫಾರೆಸ್ಟು, ಪ್ರಾಣಿಗಳು ಆ ಕಡೆ ಈ ಕಡೆ ರೋಡ್ ದಾಟ್ಬೇಕಾದ್ರೆ ಗಾಡಿಗೆ ಅಡ್ಡ ಬರಬಾರ್ದು ಅಂತೇಳಿ ಹಾಕಿರೋದು. ಕವಾಸ ಘಾಟಿಗೆ ಬಂದಿವಿ ಇವಾಗ, ಘಾಟನು ಬರ್ತತೆ ನೋಡಿ. ಇದ್ರ ಕೆಳಗೆ ಆ ಕಡೆ ಗಾಡಿ ಗಾಡಿ ಅಂತೀನಿ ಗುರು, ಪ್ರಾಣಿಗಳು ಓಡಾಡಕ್ ಜಾಗನೂ ಐತೆ ನೋಡಿ. ಕೋತಿಗಳು ಅದ್ರ ಮ್ಯಾಲೂ ಬಂದು ನಿಂತ್ಕೊಂಡವೆ. ಇದ್ರ ಕೆಳಗೆ ಅಲ್ಲಲ್ಲೇ ಬ್ರಿಡ್ಜ್ ಮಾಡಿದ್ದಾರೆ, ಕೆಳಗ್ಲಾಸಿ ಪ್ರಾಣಿಗಳು ಓಡಾಡಂಗೆ, ಮೇಲೆ ರೋಡಿಗೆ ಯಾವ ಬರ್ದಂಗೆ ನೋಡಿ. ಎಷ್ಟು ಚೆನ್ನಾಗೈತೆ ಗುರು, ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಯಾಕೋ ಎಲ್ಲ ಇದು ಕಿತ್ತು ಬಿಟ್ಟಿದ್ದಾರೆ, ಪ್ಯಾಚ್ ಹಾಕಿದ್ದಾರೆ. ಅಂದರೆ ಇದು ಬ್ರಿಡ್ಜು ಎಲ್ಲ ಗುಂಡಿ ಬಿದ್ದತೆ, ಅದಕ್ಕೆ ಕಿತ್ತಿದ್ದಾರೆ ನೋಡಿ. ಇಲ್ಲಿ ಯಾರೋ ಒಬ್ರು ಡಾಬಾ ಓಪನ್ ಮಾಡಿದ್ದಾರೆ ನೋಡಿ, ಅದ್ರಾಗನು ಡಾಬಾ ಓಪನ್ ಐತೆ, ಯಾವ್ದೋ ಪಂಜಾಬಿ ಡಾಬಾ ಆಗೈತೆ ಗುರು. ಅದೇ ಹಿಂಗೆಲ್ಲ ಕಡೆ ಇದು ಬಿಟ್ರೆ ಸಖತ್ತಾಗಿರುತ್ತೆ ನೋಡಿ. ಇನ್ನ ಮಳೆಗಾಲದಾಗ ಬರ್ಬೇಕು ಗುರು. ಇಲ್ಲಿ ಮಳೆಗಾಲದಾಗ ಬಂದ್ರೆ ಬೆಂಕಿ ವ್ಯೂಸ್ ಸಖತ್ತಾಗಿ ಕಾಣ್ತತೆ, ನೋಡಕ್ ಎರಡು ಕಣ್ಣು ಸಾಲದು ಹಂಗಿರುತ್ತೆ. ನಮ್ಮ ಮಲ್ನಾಡ್ ಸೈಡ್ ಇದ್ದಂಗೆ ಇರುತ್ತೆ. ಅಂದ್ರೆ ಪ್ರಾಣಿಗಳಿಗೆ ಒಳ್ಳೆ ಸೇಫ್ಟಿ ಐತೆ. ಇಲ್ಲಿ ಇವಾಗ ಘಾಟ್ ಬರ್ತತೆ, ಘಾಟ್ನಾಗ ಭಾಳ ಹುಷಾರಾಗಿ ಹೋಗ್ಬೇಕು. ಇಲ್ಲಿಂದ ಇದು ಒಂದು ನಾಲ್ಕೈದು ಕಿಲೋಮೀಟ್ರ್ ಇರ್ಬೋದು ಅನ್ಸುತ್ತೆ, ಒಂದು ನಾಲ್ಕೈದು ಇಲ್ಲ ಅಂದ್ರೆ ಬೇಡ, ಒಂದು ಏಳೆಂಟು ಕಿಲೋಮೀಟ್ರ್ ಒಳಗೆ ಇರೋದು. ಘಾಟ್ ಬರ್ತತೆ, ಘಾಟ್ ಇಳಿಸಿ ಸಿಗನ್ ಬನ್ನಿ. ಇದು ನೋಡಿ ಘಾಟು, ಕವಾಸ ಘಾಟ್ ಅಂತಾರೆ ಇದನ್ನ. ಇದು ಘಾಟ್ ಇಳ್ದೋದ್ಮೇಲೆ ಬಾರ್ಡ್ರ್ ಇರೋದು. ಘಾಟ್ನಾಗ ಮಾತ್ರ ಅರ್ಜೆಂಟ್ ಮಾಡಬಾರ್ದು, ಆರಾಮಾಗಿ ಹೋಗ್ಬೇಕು. ಟೆನ್ಷನ್ ತಗೊಂಬಾರ್ದು ಘಾಟ್ಗಳಿಗೆ. ಇನ್ನೊಂದು ಬ್ರೇಕ್ ಫೇಲ್ ಆಗೋ ಚಾನ್ಸ್ ಭಾಳ ಇರ್ತತೆ. ಇಲ್ಲಂತೂ ಭಯಂಕರ ಗಾಡಿಗಳು ಬಿದ್ದು ಬಿಟ್ಟಿದಾವೆ. ನಾನು ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ ನೋಡಿ, ಇಂಜಿನ್ ಬ್ರೇಕ್ ಹಾಕ್ಕೊಂಡು. ಯಾಕಂದ್ರೆ ನಾನು ಲಿಫ್ಟ್ ಎತ್ಬಿಟ್ಟಿದ್ದೀನಿ, ಹಂಗಾಗಿ ಹೋಗ್ತಾ ಇದ್ದೀನಿ. ಇದೇನಂತ ಎರಡೇ ಎರಡು ಟರ್ನಿಂಗ್ ಬರ್ತವೆ, ಕೇರ್ಲೆಸ್ ಮಾಡಿ ಇಳಿಸ್ಬಾರ್ದು, ಆರಾಮಾಗಿ ಇಳಿಸ್ಬೇಕು ನೋಡಿ. ಇನ್ನು ಮುಂದೆನೂ ಟರ್ನಿಂಗ್ ಕಾಣ್ತವೆ, ಕೇರ್ಲೆಸ್ ಮಾಡಬಾರ್ದಪ್ಪ ಒಟ್ಟು. ಕೇರ್ಲೆಸ್ ಮಾಡಿದರೆ ನಾವು ಕೇರ್ಲೆಸ್ ಆಗ್ಬಿಡ್ತೀವಿ.
ಅದೇನು ಬಿಡು, ಒಂದೇ ಟರ್ನಿಂಗು, ಒಂಚೂರು ಮುಂದೆ ಹೋದ್ರೆ ಲೆವೆಲ್ ಬರ್ತೈತೆ ಅಂತೇಳಿ ಗುಯ್ಯನಂಗೆ ಬಿಟ್ಕೊಂಡು ಹೋಗ್ಬಾರ್ದು, ಆರಾಮಾಗೆ ಹೋಗ್ಬೇಕು ನೋಡಿ. ಇಂಜಿನ್ ಬ್ರೇಕ್ ಹಾಕ್ಬಿಟ್ರೆ ನಮ್ಮ ಗಾಡಿ ಆರ್ ಪಿ ಎಮ್ ಹದಿನೈದರ ತ ಹದಿನೈದರ ತನಕ ಹೋಗೋಕೆ ಬಿಡಲ್ಲ, ಹಂಗೆ ಕಂಟ್ರೋಲ್ ಮಾಡ್ತತೆ ಇದು ಟಾಟಾ. ಲೈಲ್ಯಾಂಡ್ನಾಗೂ ಇಂಜಿನ್ ಬ್ರೇಕ್ ಐತೆ, ಇಲ್ಲ ಅಂತ ಹೇಳಲ್ಲ. ಅದಂದ್ರೆ ಬ್ರೇಕ್ ಮೇಲೆ ಕಾಲು ಇಟ್ಕೊಂಡೇ ಇರ್ಬೇಕು. ಬ್ರೇಕ್ ಅಪ್ಲೈ ಮಾಡ್ತಾ ಇದ್ರೆ ಇಂಜಿನ್ ಬ್ರೇಕ್ ಕೆಲಸ ಮಾಡ್ತತೆ, ಇಲ್ಲಾಂದ್ರೆ ಕೆಲಸ ಮಾಡೋದಿಲ್ಲ. ಇದು ಬ್ರೇಕ್ ಹಿಡೀರಿ ಬಿಡ್ರಿ, ಇಂಜಿನ್ ಬ್ರೇಕ್ ಕೆಲಸ ಮಾಡತ್ ನೋಡಿ. ಇದು ಘಾಟ್ ಮುಗ್ದಂಗಾಯ್ತು, ಗಾಡಿನೂ ಸ್ಲೋ ಆಯ್ತು. ನೋಡಣ ಬನ್ನಿ. ಲಿಫ್ಟ್ ಇಳಿಸ್ನಲ್ಲ ಗುರು ನಾನು, ಇಂಜಿನ್ ಬ್ರೇಕ್ ಆಫ್ ಮಾಡಬಿಟ್ಟು ಲಿಫ್ಟ್ನಾಗ. ಅದು ರಾತ್ರಿ ನಾನೆಲ್ಲೋ ಟೈರ್ ಹೋಗ್ಬಿಡ್ತು ಅನ್ಕೊಂಬಿಟ್ಟೆ. ಜಸ್ಟ್ ಊಟ ಮಾಡಿದ್ವಿ ಅಷ್ಟೇ. ಊಟ ಮಾಡ್ಬೇಕಾದ್ರೆ ಏನು ಇರಲಿಲ್ಲ, ಊಟಕ್ಕೆ ನಿಲ್ಸಿದ್ವಿ. ಊಟಕ್ಕೆ ನಿಲ್ಸಿ ಟೈರ್ ಎಲ್ಲ ನೋಡಿದ್ವಿ, ಅದು ಟುಸ್ ಅನ್ನೋದು. ಇನ್ನೊಂದು ಏನಂದ್ರೆ ನಮ್ಮ ಗಾಡಿ ನಿಲ್ಲಿಸಿದಾಗ ಟುಸ್ ಅಂತ ಇರ್ತೈತೆ, ಅದು ಪಂಚರ್ ಅಲ್ಲ, ಅದು ಟರ್ಬೋ ಹತ್ರ ಗಾಳಿ ಬರ್ತೈತೆ ಅಂತಾರೆ ಹೌಸ್ ಪೈಪ್ನಾಗೆ. ಹಂಗೆ ಟುಸ್ ಅನ್ನೋದ ನಾನು ಬಿಡು ಅಂತೇಳಿ ಪಂಚರ್ ಏನಾಗಿಲ್ಲ ಅಂತೇಳಿ ತಲೆ ಕೆಡಿಸ್ಕೊಂಡಿಲ್ಲ. ಊಟ ಮಾಡಿ ಗ್ಲಾಸ್ ಎಲ್ಲ ಒರೆಸಿ ರೋಡ್ನಾಗ ತಕ್ಕಂಡ್ಮೇಲೆ ನೋಡ್ತೀವಿ ಗುರು ಪಂಚರ್ ಆಗಿರೋದು. ಮತ್ತೆ ರಿವರ್ಸ್ ತಕೊಂಡು ರೆಡಿ ಮಾಡಿಸ್ಕೊ ಬಂದ್ವಿ. ಟ್ಯೂಬ್ ಹಾಕ್ಸಿಲ್ಲ, ಟ್ಯೂಬು ಹಾಕ್ಸೋಕ್ಕೆ ಅವನ ಹತ್ರ ಇರಲಿಲ್ಲ. ಇವಾಗೆಲ್ಲನ ಇಲ್ಲಿ ನಾಗ್ಪುರ್ ಬೈಪಾಸ್ನಾಗ ಒಂದು ಹೊಸ ಟ್ಯೂಬ್ ತಗೊಂಡು ಹಾಕ್ಸ್ಕೊಳಣ. ಈಗ ಹಳೆ ಟ್ಯೂಬ್ ಹಾಕ್ಸ್ತಿದ್ದೆ, ಏಳ್ನೂರು ಎಂಟ್ನೂರು ರೂಪಾಯಿ ಕೊಟ್ಟಿದ್ರೆ ಹಾಕೋನು. ಹಳೆ ಟ್ಯೂಬ್ ಹಾಕಿದ್ರೆ ಅದು ಮತ್ತೆ ಈಟಿಗೆ ಪಂಚರ್ ಆಗ್ತದೆ. ಫ್ರಂಟಿಗೆ ಒಳ್ಳೆ ಒಳ್ಳೆ ಟ್ಯೂಬ್ ಇರಬೇಕು. ಆ ಸೆಕೆಂಡ್ ಹ್ಯಾಂಡ್ಲೆ ಟ್ಯೂಬ್ ಹಾಕ್ಸಕ್ಕೆ ಹೋಗ್ಬಾರ್ದು, ಅವೆಲ್ಲ ಮೆತ್ತಗಾಗಿರ್ತಾವೆ ಗುರು. ಅಂಥ ಟ್ಯೂಬೇ ಕೊಡು ಹಾಕೋದು. ಹೊಸ ಟ್ಯೂಬ್ ಯಾರು ಕೊಡಲ್ಲ. ಚೆನ್ನಾಗಿರೋ ಟ್ಯೂಬ್ ಹಾಕು, ಇದು ಪಂಚರ್ ಅಂಗಡಿಯಾಗ ಮಾರ್ತಾರೆ. ಆದರೆ ಅವು ರನ್ ಆಗಿ ರನ್ ಆಗಿ ಮೆತ್ತಗಾಗಿರ್ತವೆ. ಹಂಗಾಗಿ ಟೈರ್ ಚೆನ್ನಾಗಿರ್ಲಿ, ಚೆನ್ನಾಗಿದ್ದಾಗ ಒಳ್ಳೆ ಟ್ಯೂಬ್ ಹಾಕ್ಬಿಟ್ಟು ಹೊಸ ಟ್ಯೂಬು ಮತ್ತೆ ಪಂಚರ್ ಆಗಲ್ಲ ಏನಿಲ್ಲ. ಅದು ಸೆಕೆಂಡ್ ಹ್ಯಾಂಡ್ಲೆ ಟ್ಯೂಬ್ ಹಾಕ್ತೀವಲ್ಲ, ಅವಾಗ ಪಂಚರ್ ಆಗೋದು ಭಾಳ ಇದಪ್ಪ. ಹೀಟಿಗೆ ಹಿಂಗೆ ಘಾಟಿ ಇಳಿಸಿದಾಗ, ಇಲ್ಲಾಂದ್ರೆ ಬಿಸಿಲಿಗೆ ಗುರು ಬರ್ಬೇಕಾದ್ರೆ ಅದ್ರಾಗಿರೋದು ಹೊಸ ಟ್ಯೂಬು ಟಸ್ ಅನ್ನಂಗೆ ಕುತ್ಕೊಂಡ್ಬಿಟ್ಟಿತ್ತು ಬರ್ಬೇಕಾದ್ರೆ. ನೋಡಿ ಸವಾಸ ಇನ್ನೂ ಇಪ್ಪತ್ತೆರಡು ಕಿಲೋಮೀಟ್ರ್ ಐತೆ. ಊರೇ ಬಂತು ಬನ್ನಿ. ಅಲ್ಲೆಲ್ಲ ಹಿಂದೆ ಎಲ್ಲ ಬಂದಿದ್ದು ಒಂದೆರಡು ಟರ್ನಿಂಗ್ಗಳು, ಮೋಸ್ಟ್ಲಿ ಘಾಟ್ ಇದೇ ಇರ್ಬೋದು ಅನ್ಸತ್ತೆ, ಇನ್ನು ಮುಗ್ದಿಲ್ಲ. ಕಟನ್ ಕಟ್ಟಿ ಟರ್ನಿಂಗ್ಗಳು ಇಲ್ಲೇ ಅದಾವ ನೋಡಿ. ಹ್ಞೂ, ಇದೇ ಘಾಟು. ಎಲ್ಲ ಗಾಡಿ ಸ್ಲೋ ಹೋಗ್ತದಾವ ಅಂದ್ರೆ ಘಾಟ್ ಇದೆ.
ಇನ್ನೊಂದು ಏನು ಗೊತ್ತಾ ಗುರು, ಘಾಟ್ನಾಗ ಹಂಸ ಹಾಕ್ಬಾರ್ದು. ಹಂಸ ಹಾಕಿದಾಗ ಏನಾಗ್ತತಂದ್ರೆ ಗಾಡಿ ನಿಂತ್ಕೊಳಲ್ಲ, ಕುಣಿತಿರ್ತತೆ, ಕುಣ್ಕೊಂಡು ಹೊಲ್ಟು ಬಿಡ್ತತೆ ಹಂಸ್ನಾಗೆ. ಈ ಹಂಸ ಹತ್ರ ಬೋಲ್ಟು ನಟ್ಟುಗಳಂತೂ ಕಾದ್ಕ ಬೋಲ್ಟು ಮಳೆ ವಾಷರ್ಗಳು ಕಾದ್ಕೊಂಡಿರ್ತಾವ ನೋಡಿ ಗಾಡಿನ ಟೈರ್ನಾಗ ಹಂಗೆ ಯಾವ ಗಾಡಿಗೆ ಸಿಕ್ಕೋಣ ಯಾವ ಗಾಡಿಗೆ ಬಿಡೋಣ ಅಂತೇಳಿ ಸುಮ್ಮನೆ ಕಾಯ್ತಿರ್ತವೆ. ಇನ್ನೊಂದು ಘಾಟ್ನಾಗೆ ಹಂಸಗಳಿದ್ ಇರಬಾರ್ದು, ಇದ್ರೆ ಏನಾಗ್ತತೆ ಗಾಡಿ ಕುಣ್ಕೊಂಡು ಕುಣ್ಕೊಂಡು ಇನ್ನೂ ಸ್ಪೀಡ್ ಆಗ್ಬಿಡ್ತತೆ. ಅಕಸ್ಮಾತ್ ಗಾಡಿ ಯಾವನ ಬ್ರೇಕ್ ಡೌನ್ ಆದವು ಇರ್ತಾವಲ್ಲ ಅವು ನೋಡಿ, ಎರಡೇ ಟೌ ಎರಡೇ ಟರ್ನಿಂಗ್ ಮುಗೀತು ಅನ್ಕೊಂಡು ತುಳಿದ್ರೆ ಮುಂದೆ ಡೌನ್ ಐತೆ ನೋಡಿ ಅಲ್ಲಿ. ಹುಷಾರಾಗಿ ಇಳಿಸ್ಬೇಕಷ್ಟೇ, ಅರ್ಜೆಂಟ್ ಅರ್ಜೆಂಟ್ ಮಾಡಬಾರ್ದು. ಈ ಕಂಟೈನರ್ ಗಾಡಿಯವ್ರು ಹೋಗ್ತಿದಾರೆ ನೋಡಿ ನಮ್ಮ ಮುಂದೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು, ಹಂಗೆ ಹೋಗ್ಬಾರ್ದು ಅಷ್ಟೇ. ಹಂಗೆ ಹೋದ್ರೆ ಅದಾಗತಿ ಹಂಗಾಗ್ಬಿಡ್ತತೆ. ಮುಂದಕ್ಕೆ ವ್ಯೂ ಚೆನ್ನಾಗಿ ಕಾಣೋದು ಗುರು. ಇದೆಲ್ಲ ಪ್ರಾಣಿಗಳಿಗೆ ರೋಡಿನ ಮೇಲೆ ಬರಬಾರ್ದು ಅಂತೇಳಿ ಹಾಕಿದಾರಲ್ಲ, ಇಲ್ಲ ಅನ್ನೋದ್ರೆ ಇನ್ನೂ ಚೆನ್ನಾಗಿ ಕಾಣೋದು ನೋಡಿ. ಮಳೆಗಾಲದಾಗ ಬರ್ಬೇಕು, ಒಂದ್ಸಲಿ ಬರೋಣ ಮಳೆಗಾಲದಾಗ, ನೋಡೋಣ ಈ ಕಡೆ ಸೈಡಿಗೆ. Kanpur ಯು ಪಿ ಮತ್ತೆ ಹೋಗೋದಿಲ್ಲ ಗುರು, ಯು ಪಿ ಕಡೆಗೆ ಮತ್ತೆ ತಲೆ ಹಾಕೋದಿಲ್ಲ. ಏನ್ ಗುರು ಮಾರ್ಕೆಟ್ ಇರೋದು ಯು ಪಿದು, ಅಬ್ಬಬ್ಬಬ್ಬ. ಮಾತಾಡ ನಮಗಂತೂ ಕೇಳಿ ತಲೆ ತಿರುಗ್ಬಿಡ್ತು ನನಗೆ, ಅಂತ ಬಾಡಿಗೆ ಹೇಳ್ತಾರೆ. ಅಲ್ಲಿಂದ ನಾನು ಅಹಮದಾಬಾದಿಗೆ ಹೋಗೋಣ ಅಂತಿದ್ದೆ. ಎಲ್ಲಿಂದ ಅಂದ್ರೆ ಕಾನ್ಪುರಿಂದ ಕಾನ್ಪುರಿಂದ ಅಹಮದಾಬಾದ್ ಹೋಗಿ ಅಹಮದಾಬಾದಿಂದ ಬೆಂಗಳೂರು ಹೋಗೋಣ ಅಂತಿದ್ದೆ, ಒಳ್ಳೆ ಬಾಡಿಗೆ ಆಗ್ತತೆ ಅಂತೇಳಿ. ಗುರು ಸಾವಿರದ ನೂರು ಕಿಲೋಮೀಟ್ರ್ ಆಗ್ತತೆ. ಹ್ಮ್ ಎಲ್ಲಿಂದ ಅಂದ್ರೆ ಕಾನ್ಪುರಿಂದ ಅಹಮದಾಬಾದಿಗೆ ಸಾವಿರದ ನೂರು ಕಿಲೋಮೀಟ್ರಿಗೆ ಸಾವಿರದ ನೂರು ರೂಪಾಯಿ ಬಾಡಿಗೆ ಅಂತಾನೆ. ಅಂದ್ರೆ ಒಂದ್ ರೂಪಾಯಿಗೆ ಒಂದ್ ಕಿಲೋಮೀಟ್ರು. ಮೂವತ್ತೈದು ಟನ್ನಿಗೆ ಮೂವತ್ತೆಂಟು ಸಾವಿರ ರೂಪಾಯಿ ಬಾಡಿಗೆ ಆಗ್ತತೆ. ಟ್ಯಾಂಕ್ ಫುಲ್ ಡೀಸೆಲ್ ಬೇಕು ಮೂವತ್ತ್ನಾಲ್ಕು ಸಾವಿರ ರೂಪಾಯಿ. ಮತ್ತೆ ಒಂದು ಸಾ ಒಂದೂವರೆ ಸಾವಿರ ರೂಪಾಯಿ ಆ್ಯಡ್ ಬ್ಲೂ, ಒಂದೂವರೆ ಸಾವಿರ ರೂಪಾಯಿ ಆ್ಯಡ್ ಬ್ಲೂ ಬೇಕು, ಟೋಲ್ಗೇಟು, ಲೋಡಿಂಗ್ ಅನ್ಲೋಡಿಂಗು ಎಲ್ಲ ಅಂತೇಳಿ ಉಲ್ಟಾ ನಮ್ಮ ಕೈಯಿಂದನೇ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಹೋಗ್ಬಿಡ್ತು. ಅದು ಎಂಥ ಹದಿನೈದು ಹತ್ತು ಹದಿನೈದು ಸಾವಿರ ಗುರು, ಕೈಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಹೋಗ್ಬಿಡ್ತತೆ. ನಾವು ದುಡ್ಡು ಕೊಟ್ಟು ಅವ್ರ ಮಾಲ್ ಯಾಕೆ ಹೊತ್ಕೊಂಡು ಹೋಗ್ಬೇಕಂತೇಳಿ ಬೇಡ ಬೇಡ ಲೋಡಿಂಗ್ ಅಂದ ನಾನು ಅದನ್ನ. ತಿರ್ಗಾ ಇದು ಹೈದ್ರಾಬಾದಿಗಿತ್ತು. ಹೈದ್ರಾಬಾದಿಗೆ ಇವಾಗ ನಾವು ಬಂದಿರೋದು ಕಮ್ಮಿ ಬಾಡಿಗೆ. ಎಷ್ಟು ಕಿಲೋಮೀಟ್ರ್ ಆಗ್ತತಂದ್ರೆ ಎರಡು ಸಾವಿರದ ಅಲ್ಲ ಎರಡು ಸಾವಿರ ಅಂತ ಗುರು, ಸಾವಿರದ ಇನ್ನೂರೈವತ್ತು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಆಗ್ತತೆ. ಡಬಲ್ ಡೆಲಿವರಿ ತುಂಬಿರೋದು ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗ್ತದೆ ನೋಡ್ರಿ. ಎಂಬತ್ತು ಸಾವಿರ ಬಾಡಿಗೆ ಆಗ್ತತೆ ಮೂವತ್ತೈದು ಟನ್ನಿಗೆ.
ಎರಡು ಸಾವಿರದ ಮುನ್ನೂರು ಅದ್ರಾಗ ಏನು ಹೋಗೋದ್ರಾಗ ಒಂದು ಹತ್ತು ಸಾವಿರ ಬೇಡ ಹದಿನೈದು ಸಾವಿರ ಉಳಿದ್ರೆ ಹೆಚ್ಚಾಗ್ಬಿಡ್ತು. ಇವಾಗ ಹತ್ತು ಸಾವಿರ ಹದಿನೈದು ಸಾವಿರ ಉಳಿದ್ರೆ ಹೆಚ್ಚಾತ್ ನೋಡಿ. ನಾಳೆನೂ ಖಾಲಿ ಆಗಲ್ಲ, ನಾಳೆ ಭಾನುವಾರ ಬೇರೆ, ಸೋಮವಾರ ಖಾಲಿ ಮಾಡ್ಬೇಕು. ಹತ್ತು ಸಾವಿರಕ್ಕೆ ಮೂರು ದಿವಸ ಆಗ್ತತ್ ನೋಡಿ. ಮೂರು ದಿವಸ ಆದ್ರೆ ನಾಲ್ಕು ದಿನ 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 ಒಂದೂವರೆ ಸಾವಿರ ರೂಪಾಯಿ, ಎರಡು ಒಂದು ಎರಡೂವರೆ ಸಾವಿರ ರೂಪಾಯ್ದಂಗೆ ಲೆಕ್ಕ ಆಗ್ತತೆ. ಎರಡೂವರೆ ಸಾವಿರ ರೂಪಾಯಿ ಈ ಗಾಡಿಗೇನು ಲೆಕ್ಕನೇ ಇಲ್ಲ. ಡೈಲಿ ಒಂದು ಆರರಿಂದ ಏಳು ಸಾವಿರ ರೂಪಾಯಿ ಆಗ್ಬೇಕು. ಹಂಗಾದ್ರೆ ಗಾಡಿ ಕಂತು ಮೇಂಟೈನ್ ಆಗೋದು. ಒಂದು ಲಕ್ಷ ಬರುತ್ತೆ ಗುರು ನಮ್ಮ ಗಾಡಿದು ಇ ಎಮ್ ಐ. ಒಂದು ಲಕ್ಷ ಅಲ್ಲ, ತೊಂಬತ್ತು ಚಿಲ್ಲರೆ ಬರ್ತದೆ, ತೊಂಬತ್ತಾರು ತೊಂಬತ್ತೇಳು ಸಾವಿರ ರೂಪಾಯಿ. ಬನ್ನಿ ಘಾಟ್ ಇಳ್ದು ಸಿಗಮ್ಮ. ಇಲ್ಲಿ ಮನ್ಸೂರ್ ಬಾರ್ಡ್ರ್ ಟೋಲ್ ಗೇಟ್ ಹತ್ರ ಬಂದರೆ ಫಾಸ್ಟ್ಯಾಗ್ನಾಗ ಅಮೌಂಟ್ ಖಾಲಿ ಆಯ್ತು. ರೀಚಾರ್ಜ್ ಮಾಡಿದೆ ನಾನು ನಿನ್ನೆನೆ, ಮತ್ತೊಂದು ಎರಡು ಮೂರು ಸಾವಿರ ಮಾಡಿದರೆ ಚೆನ್ನಾಗಿತ್ತು. ಒಂದು ಐದು ಸಾವಿರ ಮಾಡಿದೆ. ಇಲ್ಲಿಗನ್ನ ಬಂದ್ವಿ, ಖಾಲಿ ಆಯ್ತು ನೋಡಿ. ಹಿಂದೆ ಬೆಳಗಾಂ ಗಾಡಿ ನಿಂತತೆ, ಡ್ರೈವರ್ ಮಕ್ಕಂಡೇನೋ ಗೊತ್ತಿಲ್ಲ. ರೀಚಾರ್ಜ್ ಮಾಡಿದೆ, ಹೋಗಿ ಕೇಳಿದೆ, ಇನ್ನೂ ಆಗಿಲ್ಲ ಅಂತಂದರು. I D F C ಬ್ಯಾಂಕಿನ ಬೇಗ ಆಗಲ್ಲ ಗುರು ಇದು. ನೋಡಿ ಟೋಲ್ ಗೇಟ್ನಾಗ ಯಾವಿಲ್ಲ, ನಮ್ಮದೊಂದು ಗಾಡಿ ಆ ಕಡೆ ಒಂದು ಗಾಡಿ. ಒಂದು ಟೀ ಅಂಗಡಿ ಇಲ್ಲ, ಟೀ ಕುಡಿಯೋಣ ಅಂದರೆ ಎಲ್ಲ ತೆಗ್ಸ್ಬಿಟ್ಟಿದ್ದಾರೆ. ಚೆಕ್ ಮಾಡೋಕ್ಕೆ ಏನಿಲ್ಲ ನೋಡಿ. ಫಾಸ್ಟಾಗಿ ರೀಚಾರ್ಜ್ ಮಾಡ್ಕೊಂಡು ನಿಂತಿದ್ದೆ, ಒಂದು ಅರ್ಧ ಗಂಟೆ ಬಿಟ್ಟು ಆಕ್ಟಿವೇಶನ್ ಆಯ್ತು. ಹಂಗೆ ಅಡುಗೆ ಮಾಡ್ಕೊಂಡು ಮುಂದೆ ಬಂದರೆ ಮಹಾರಾಷ್ಟ್ರ ಬಾರ್ಡ್ರು, ಬಾರ್ಡ್ರ್ ದಾಟಿ ಹೋಗ್ತಾಯಿದೀವಿ. ಮನ್ಸೂರ್ ಬಾರ್ಡ್ರ್ ದಾಟಿ ಭಾಳ ಹೊತ್ತಾಗ್ಬಿಟ್ಟು ಟೈಮು, ಒಂದು ಎರಡು ಅವರ್ ನಿಲ್ಸಿದ್ವಿ ಅಲ್ಲಿ ಟೋಲ್ ಗೇಟ್ನಾಗ. ನಾನೇ ಸುಮ್ಮನೆ ಒಂದು ಅರ್ಧ ಟೈರ್ ಬೀಟ್ ಆಗಿಬಿಟ್ಟಿದ್ವಲ್ಲ ತಣ್ಣಗಾಗ್ಲಿ ಅಂತೇಳಿ ಒಂದು ಗಂಟೆ ಸುಮ್ಮನೆ ಆಗಿದ್ದು ನಾನೇ. ತಿರ್ಗಾ ಬಾರ್ಡ್ರಾಗ ಬಂದು ಬಾರ್ಡ್ರಾಗ ಒಂದು ಗಂಟೆ ಜಾಮ್ ಇದೇ ಇರುತ್ತಲ್ಲ ಮಹಾರಾಷ್ಟ್ರ ಬಾರ್ಡ್ರ್ನಾಗೆ. ಅದಕ್ಕೆ ಇವಾಗ ಅಡುಗೆ ಆಗೈತೆ, ಊಟ ಮಾಡ್ಬೇಕು. ಊಟ ಮಾಡಿ ಜಾಮ್ ಹತ್ರ ಎಲ್ಲ ನಾವು ಹೋಗಿ ಯಾವ್ದಾನ ಒಂದು ರಾಜಸ್ಥಾನಿನ ಪಂಜಾಬಿ ಹೋಟ್ಲಾಗ ನಿಂತ್ಕೊಂಬಿಡೋಣ. ಸಾಯಂಕಾಲ ಬಿಟ್ಬಿಟ್ರೆ ಆತು. ದೇವನ ಬರ್ತದಾನೆ, ದೇವನ್ ಮಾತಾಡ್ಸ್ಕೊಂಡು ಡಿ ಕೆ ಬ್ರೋನ ಡಿ ಕೆನ್ ಮಾತಾಡಿಸ್ಕೊಂಡು ಅವ್ರೇನೋ ಎಮರ್ಜೆನ್ಸಿ ಮಾಲ್ ತುಂಬಿದಾನೆ. ಇವಾಗ ಹೈದ್ರಾಬಾದ್ನಾಗ ಅದಾನಂದ್ರೆ ಬರ್ತಾನೆ. ನಾನೇನು ಜಾಮ್ನಾಗ ಹೋಗಿ ಲೊಕೇಶನ್ ಹಾಕಿದ್ರೆ ಸಾಕು. ಊಟ ಮಾಡಿ ಸಿಗೋಣ ಬನ್ನಿ. ಒಂದು ನಾಗ್ಪುರ್ ದಾಟಿ ನಿಲ್ಸಿದ್ವಿ ನೋಡಿ ಕೊನೆಗೇನು. ಬಿಸಿಲು ತಲೆ ತಿರ್ಗಂಗೈತೆ ಗುರು. ಇಲ್ಲೊಂದು ಪಂಜಾಬಿ ಡಾಬಾ ಐತೆ, ಇದ್ರಾಗ ನಿಲ್ಸಿದ್ವಿ. ನಮ್ಮ ಡಿ ಕೆ ಬ್ರೋ ಬರ್ತಾನೆ, ಡಿ ಕೆ ಬ್ರೋಗನು ಮಾತಾಡಿಸ್ಕೊಂಡು ಹೋಗೋಣ. ಬಾಳೆಕಾಯಿ ಗಾಡಿ ನೋಡಿದ್, ಕಾಶ್ಮೀರ್ ಗಾಡಿ. ಸಿಕ್ಕಾಪಟ್ಲೆ ಬಿಸಿಲು ಐತೆ. ಹಾ ಅದಕ್ಕಲ್ಲ ಹಿಂಗ್ ನೆಟ್ಟಗ್ ನಿಲ್ಸು. ಹಾ ಟೈರ್ ಅಡಿಗೆ ಇಡ್ಬೇಡ, ಟೈರ್ ಅಡಿಗೆ ಇಡ್ಬೇಡ, ಹಿಂಗ್ ನೆಟ್ಟಗ್ ನಿಲ್ಸು. ಜಾಕೆಟ್ ಇದ್ವಲ್ಲ ಅಲ್ಲಿಗೆ. ಹಾ, ಆ ದಪ್ಪಂದ ಐತಲ್ಲ ರಾತ್ರಿ ಪಂಚರ್ ಅಂಗಡಿ ಅಂದ, ಅದ್ ನಿಕ್ಕೋ. ಇಲ್ಲೇ ಲೊಕೇಶನ್ ಹಾಕಿದ್ದೀನಿ. ಬಿಸ್ಲು ತಲೆ ತಿರ್ಗಂಗೈತ್ ಗುರು. ಈ ಬಿಸ್ಲಾಗ ಮೂವತ್ತೈದು ಟನ್ನಿನ ಗಾಡಿ ಲಿಫ್ಟ್ ಎತ್ಕೊಂಡು ಹೊಡೆದ್ರೆ ಟೈರ್ ಬ ಪಟಾಕಿ ಹಾರ್ತವೆ. ಮತ್ತು ನಾವು ಸೌಕರ್ಯ ಏನಿಲ್ಲ, ಕುಯ್ಯೋ ಅಂದ್ಬಿಡ್ತಾನೆ. ಇವಾಗ ಎದ್ವಿ ಆರು ಗಂಟೆಗೆ, ಟೀಗೆ ಕುಡಿದು ಹೊರಟಿವಿ ನೋಡಿ. ನಮ್ ಡಿ ಕೆ ಬ್ರದರು ಇನ್ನ ಜಾಮಿಂದ ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ಹಿಂದೆ ಇದಾರೆ. ನಾವು ಜಾಮ್ ಹತ್ರನೇ ಬಂದು ನಿಂತಿದ್ದು ಮಧ್ಯಾಹ್ನ, ಮಕ್ಕೊಂಬಿಟ್ಟಿದ್ವಿ ಬಿಸ್ಲಿಗೆ. ಇವಾಗ ಎಚ್ಚರಾತು, ಟೀ ಕುಡ್ದು ರೆಡಿ ಆಗಿದ್ವಿ ನೋಡಿ ಹೊಲ್ಡಕ್ಕೆ. ರೋಡ್ ಪಕ್ಕದಾಗೆ ನಿಂತಿದ್ದು. ಈಗ ಏನು ಹೊಡ್ತಿರೋದೆ. ಡಿ ಕೆ ಬ್ರದರ್ ಎಲ್ಲಿ ಸಿಗ್ತಾನೆ ಎದುರಿಗೆ, ಅಲ್ಲಿ ಸೈಡ್ ಹಾಕೊಂಡ್ ಬನ್ನಿ. ಕೆ ಸಿಕ್ಕಿದ್ರು ಡಿ ಕೆ ಎಲ್ಲ ಸಪೋರ್ಟ್ ಮಾಡಿ. ಡಿ ಕೆ ಪೇಮೆಂಟ್ ಬಂದೈತೆ, ವಾಪಸ್ಸು ಹಾಕಿದಾರಂತೆ. ಬಾರಣ್ಣ, ನೀನ್ ಯಾಕೆ ಸೈಡಿಗೆ ಹೋಗ್ತೀಯಾ? ಇಲ್ಲಿ ಇರ್ಲಿ ಪಡ್ಲಿ ಅನ್ಬಾರ್ದು, ಯಾವಾಗೋ ಸಿಕ್ತಿರ್ತೀವಿ, ಸಿಕ್ಕಾಗ ಅವನೊಂದು ನೆನಪುಗಳು ಇರ್ತವೆ. ನಮ್ ಡಿ ಕೆ ಫ್ರೆಂಡ್ ಸಿಕ್ಕರು, ನಮಗೋಸ್ಕರ ಒಂದು ಅರ್ಧ ಗಂಟೆ ವೇಟ್ ಮಾಡ್ದ. ನಾವು ಮಧ್ಯಾಹ್ನಲಿದ್ದ ಮಕ್ಕಂಡಿದ್ವಿ, ಇವಾಗ ಎದ್ ಬಂದ್ವಿ. ಆ ಕಡೆ ಐತ್ ನೋಡ್ರಿ ಅವ್ರ ಕ್ಯಾನ್ಸರ್, ಅದು ನಮ್ ಗಾಡಿ. ಏನಾನ ಹೇಳೋಣ, ಕ್ಲೀನಾಗಿ ಕ್ಲೋಸ್ ಅಪ್ ತೆಗಿಯೋ.
ಏನ್ ಹೇಳೋದಣ್ಣ, ನೀವೆಲ್ಲ ನೀವೆಲ್ಲ ದೊಡ್ಡವರು, ನೀವು ನಿಮ್ ಮುಂದೆ ನಾವ್ ಏನ್ ಹೇಳೋದು?
ದೊಡ್ಡರು ಸಣ್ಣರು ಇಲ್ಲಪ್ಪ, ಎಲ್ಲ ಒಂದೇ.
ಎಲ್ಲ ನಿಧಾನಕ್ಕೆ ಹೋಗಿ ಟೈರ್ ಬೇರೆ ಇದಾಗವೆ ಅಂತ.
ಫೋಟೋ ತೆಗಿಯೋ ಕ್ಲೋಸ್ ಅಪ್. ಇವಾಗ ಜಾಮ್ನಾಗೆ ನಮ್ ಡಿ ಕೆ ಬ್ರದರ್ ಸಿಕ್ಕಿದ್ರು, ದೇವೇಂದ್ರ ಅಣ್ಣ. ಮಾತಾಡ್ಸ್ಕೆ ಬಂದ್ವಿ ಟೀ ಕುಡ್ದು. ಅವ್ರು ಮಧ್ಯಾಹ್ನನೇ ಬರ್ಬೇಕಾಯ್ತು, ಬಿಸ್ಲು ಅಂತೇಳಿ ಆರಾಮಾಗಿ ಬಂದ್ರು. ನಾವು ಮಕ್ಕಂಡಿದ್ವಿ, ಅವ್ರಿಗೆ ವೇಟಿಂಗು. ಇನ್ನೊಂದು ಬಿಸ್ಲಾಗೆ ಓಡ್ಸಕ್ ಆಗಲ್ಲ. ನಾಗ್ಪುರ್ ಎಂತ ಬಿಸ್ಲೈತ್ ಅಂತೀರಾ? ನೀ ಕೆಳಗ್ ನಿಂತ್ಕೊಂಡ್ರೆ ಬಿಸಿ ಗಾಳಿ, ವ- ಬೆಂಕಿ ಬರ್ತಿರೋದ್ ಬಿಸಿ ಗಾಳಿ. ಅದ್ರಾಗ ಆರಾಮಾಗಿ ಮಕ್ಕಂಡಿದ್ವಿ. ನೈಟ್ ಎಲ್ಲ ಹೊಡೆದಿದ್ವಿ ಇಬ್ರು, ಆರಾಮ ಮಕ್ಕಂಡಿದ್ವಿ. ಬಂದ್ರು, ಟೀ ಕುಡಿದ್ರು, ಮಾತಾಡ್ಸ್ಕೊಂಡ್ ಬಂದ್ವಿ. ಅವ ಅಣ್ಣ ಸಿಕ್ಕಿದ್ದ, ಅವ ಅಣ್ಣ ಭಾಳ ಚೆನ್ನಾಗಿ ಮಾತಾಡಿಸ್ದ. ಅವ್ರ ಫ್ರೆಂಡು ನಮ್ಮ ಡಿ ಕೆ ಬ್ರದರು ಚೆನ್ನಾಗಿ ಮಾತಾಡ್ಸಿದ್ರು. ಅವರು ಇದು ಹಳಸಿನ ಲೋಡ್ ಮಾಡ್ಕೊಂಡ್ ಬಂದಿದ್ರು. ಎಲ್ಲಿಗೆ? ಗೋರಖ್ಪುರಿಗೆ, ಯು ಪಿಗೆ. ಅಲ್ಲಿ ಖಾಲಿ ಮಾಡಿ ಅಲ್ಲಿಂದ ಎಲ್ಲಿಗೋ ಬರ್ತಾರಂತ ಗುರು. ಜಬಲ್ಪುರಿಗೆ ಬಂದು ಬಟಾಣಿ ತುಂಬ್ಕೊಂಡ್ ಬರ್ತಾರೆ. ಡಿ ಕೆ ಬ್ರೋ, ಮತ್ತೆ ಸಿಗೋಮ ಈ ಕಡೆ ನಾಗ್ಪುರ್ ಕಡೆ ಬಂದಾಗ. ಇವಾಗ ಸದ್ಯಕ್ಕೆ ಹೋಗ್ತಾ ಇದೀವಿ ನೋಡಿ. ಆದಿಲಾಬಾದ್ ಇನ್ನೇನೊಂದು ಎಪ್ಪತ್ತು ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಐತೆ. ಬಾರ್ಡ್ರ್ ಹತ್ರ ಹೋಗಿ ಊಟ ಗೀಟ ಮಾಡ್ಕೊಂಡು ಹೋಗೋಣ. ಮಧ್ಯಾಹ್ನ ಊಟನೇ ಮಾಡಿಲ್ಲ ಗುರು, ಹಂಗೆ ಮಕ್ಕೊಂಬಿಟ್ಟಿವಿ ಇಬ್ರು ದಿಕ್ಕಿಗೆ ಒಬ್ಬೊಬ್ರು. ನಾನು ಮೂರು ಗಂಟೆಗೆ ಮಕ್ಕಂಡೆ, ಆರು ಗಂಟೆಗೆ ಎದ್ದೆ. ಮತ್ತು ಅವನು ಒಂಬತ್ತು ಗಂಟೆಗೆ ಮಗ ಆರು ಗಂಟೆಗೆ ಮಕ್ಕೊಂಡು ಒಂಬತ್ತುವರೆ ಹತ್ತು ಗಂಟೆಗೆ ಎದ್ದ. ಅಂದರೆ ಬೆಳಿಗ್ಗೆ ನಿದ್ದೆ ಆಗಿರ್ಲಿಲ್ಲ, ಮಧ್ಯಾಹ್ನ ಒಳ್ಳೆ ನಿದ್ದೆ ಆಗ್ಬಿಡುತ್ತೆ ನಮಗೆ. ಒಂದು ಐದು ಗಂಟೆಗೆ ಎದ್ದಿದ್ರೆ ಇಷ್ಟೊತ್ತಿಗೆ ಬಾರ್ಡ್ರಾಗ ಇರ್ತಿದ್ವಿ. ಏನೋ ಐದು ಗಂಟೆಗೆ ಎದ್ರೆ ಈ ಕಡೆಯಿಂದ ಬಿಸಿಲು ಹೊಡಿತತ್ತಂತೇಳಿ ಆರು ಗಂಟೆಗೆ ಹೊರಟ್ವಿ. ನಮ್ಗೆ ಎಚ್ಚರ ಆಗಿದ್ದೆ ಆರು ಗಂಟೆಗೆ.
ಹೋಗ್ತಾ ಇದೀವಿ. ಒಂದು ಪಾರ್ಟಿ ಖಾಲಿ ಮಾಡ್ತೀನಿ ಅಂತಾನೆ, ಒಂದು ಪಾರ್ಟಿ ಡೌಟ್ ಹೇಳ್ತಾನೆ, ಇನ್ನೊಂದು ಪಾರ್ಟಿ ಖಾಲಿ ಮಾಡ್ತೀನಿ ಅಂತಾನೆ. ಒಂದು ಪಾಯಿಂಟ್ ಒಂದು ಪಾಯಿಂಟ್ ನೋಡಿದರೆ ಶಂಶಾಬಾದ್ನಾಗ ಐತೆ, ಒಂದು ಪಾಯಿಂಟ್ ನೋಡಿದರೆ ಎಲ್ ಬಿ ನಗರ್ ಹತ್ರ ಐತೆ. ನಾವು ಈ ಕಡೆಯಿಂದ ಹೋಗ್ತಾ ಇದೀವಿ ಅಂದರೆ ಎಲ್ ಬಿ ನಗರ್ಗೆ ಹೋಗೋಣ ಫಸ್ಟು. ಎಲ್ ಬಿ ನಗರ್ನಾಗ ಖಾಲಿ ಆದರೆ ಆಮೇಲೆ ಶಂಶಾಬಾದಿಗೆ ಹೋಗೋಣಂತೆ. ಇವಾಗ ಫಸ್ಟು ಎಲ್ ಬಿ ನಗರ್ನಾಗ ಖಾಲಿ ಮಾಡೋಣ ಹೋಗಿ. ಶಂಶಾಬಾದಿಗೆ ಹೋದರೆ ಖಾಲಿ ಮಾಡಿ ಮತ್ತೆ ವಾಪಸ್ ಬರ್ಬೇಕಾಗ್ತೈತೆ ಐವತ್ತು ಕಿಲೋಮೀಟ್ರು. ಅದಕ್ಕೆ ಹಿಂಗೆ ಹೋಗ್ತಾ ದಾರಿನಾಗೆ ಸಿಗೋದನ್ನ ಖಾಲಿ ಮಾಡಿ ಶಂಶಾಬಾದ್ಗೆ ಹೋಗೋಣ. ನೋಡೋಣ, ಹೈದ್ರಾಬಾದಿಂದ ಮಂಗ್ಳೂರಿಗೆ ತುಂಬಾನ ಅಂತ ಇದ್ದೀನಿ. ನಮ್ಮ ಶಿಷ್ಯ ಅಭಿ ಬೂಸ ತುಂಬ್ಕೊಂಡು ಹೋಗ್ಯಾನಲ್ಲ, ಅದೇ ತುಂಬಾನ ಅಂತ ಇದ್ದೀವಿ. ದುರ್ಗಕ್ಕೆ ಏನಾನ ಸಿಕ್ಕರೆ ತುಂಬೋದು, ಇಲ್ಲಾಂದರೆ ಮಂಗ್ಳೂರಿಗೆ ಬೂಸ ತುಂಬ್ಕೊಂಡು ಹೋಗಿ ಆ ಕಡೆಯಿಂದ ಕೋಕ್ ತುಂಬ್ಕೊಂಡ್ ಬರೋಣಂತೆ ಸದ್ಯಕ್ಕೆ. ಇದ್ರಾಗ ಏನು ದುಡ್ಡೇ ಉಳಿಯಂಗಿಲ್ಲ, ಗಾಡಿನೂ ಮೈಲೇಜ್ ಬರಲಿಲ್ಲ ಬರ್ತಾ ಮೂವತ್ತೈದು ಟನ್ನಿಗೆ. ನಮ್ಮ ಓನರ್ ಅಂತೂ ಗುನುಗುನು ಅಂತಾನೆ, ಇನ್ನೊಂದ್ಸಲಿ ನೀನು kanpurಗೆ ಹೋಗ್ಬೇಡಪ್ಪ ನೀನು, ಅಂಶ ನಮಗೆ ಗುಜರಾತೇ ಕರೆಕ್ಟು, ಈ ಕಡೆ ಲೈನು ನಾಗ್ಪುರ್ ದಾಟೆ ಹೋಗ್ಬಾರ್ದು ಅಂದ. ಆಯ್ತು ಬೇಡ, ಏನೋ ಒಂದು ಟ್ರಿಪ್ ದಾರಿ ತಪ್ಪು ಬಂದಿದ್ದೀವಿ, ಅಡ್ಜಸ್ಟ್ ಮಾಡ್ಕೊಂಡ್ರ ಆತಂತಾನೆ. ಅಡ್ಜಸ್ಟ್ ಅಲ್ಲಪ್ಪ, ನಮ್ದು ಒಂದು ಲಕ್ಷ ಕಂತು ಬರ್ತತೆ ಅಂದ. ಏನು ಮಾಡಕ್ ಬರಲ್ಲ. ಈಗ ಸಾವಿರದ ಮುನ್ನೂರು ಕಿಲೋಮೀಟ್ರ್ ಬಂದು ಹತ್ತು ಹದಿನೈದು ಸಾವಿರ ದುಡ್ಡು ಉಳಿದ್ರೆ ಲಾಸೇ ಅದು. ಹತ್ತು ಹದಿನೈದು ಸಾವಿರನೂ ಉಳಿಯಲ್ಲ ಅಂದ್ಕೊಂಡಿದ್ನೆ ಅಲ್ಲಿಗೆ. ಇನ್ನ ಮತ್ತೆ ಇನ್ನೊಂದು ಹತ್ತು ಹನ್ನೆರಡು ಸಾವಿರ ಡೀಸೆಲ್ ಹಾಕ್ಬೇಕು. ಲೋಡಿಗೆ ಹೋಗ್ಬೇಕಂದ್ರೆ ಆ ಡೀಸೆಲ್ ಒಂದು ಹದಿನೈದು ಸಾವಿರ ಡೀಸೆಲ್ ಬೇಕು ಗುರು. ಮತ್ತೆ ಅಲ್ಲಿಗೆ ಎಷ್ಟು ಹಾಕತ್ತೆ, ಒಂದು ಐವತ್ತು ಸಾವಿರ ಡೀಸೆಲ್ ಆಗೋಕತ್ತೆ. ಎಷ್ಟು ಉಳಿತತೆ ಏನೋ ನೋಡ, ನೀನೇ ಲೆಕ್ಕ ಮಾಡಿ ಕೊಟ್ಬಿಡಪ್ಪ ನನಗೆ, ಎಷ್ಟು ಉಳಿತತೆ ನೋಡೆ ಅಂತಂದ್ರ. ನೋಡೋಣ, ಅಲ್ಲಿಗೆ ಹೋಗೋಣ. ಇದು ಎಂಬತ್ತು ಸಾವಿರ ಬಾಡಿಗೆನೇ ಆಗ್ತತೆ, ಐವತ್ತು ಸಾವಿರ ಡೀಸೆಲ್ ಕುಡಿದ್ರೆ ಹೊಟ್ಟೆಗೆ ಉರಿತದ ಗುರು. ಐವತ್ತು ಸಾವಿರದಾಗೆ ಟೋಲ್ ಗೇಟೇ ಬರ್ತದೆ ಒಂದು ಹತ್ತು ಸಾವಿರ ರೂಪಾಯಿ. ಇನ್ನು ಲೋಡಿಂಗು ಅನ್ಲೋಡಿಂಗು ಅನ್ಲೋಡಿಂಗು ನೂರು ರೂಪಾಯಿ ಟನ್ ತಾಂತಾರೆ, ನಾವು ನೋಡ್ಬೇಕು ನಾಳೆ. ನೋಡೋಣ ಬನ್ನಿ, ಮತ್ತೆ ಇನ್ನೇನು ಮಾಡಂಗಿಲ್ಲ. ಹೋಗಿದ್ದ ತಪ್ಪಿಗೆ ಲಾಸ ಲಾಭ ಬರ್ಬೇಕು. ಯಾವುದೋ ಎಕ್ಸಿಬಿಷನ್ ಇಟ್ಬಿಟ್ಟಾರ ರೈಟ್ ಸೈಡ್ಗೆ, ಹಿಂಗನ್ ಘಾಟ್ನಾಗೆ ಹಬ್ಬ ಇರ್ಬೇಕು ಯಾವುದೋ ಈ ಊರ್ನಾಗ ನೋಡಿ. ಹೋಗಿದ್ದ ತಪ್ಪಿಗೆ ಮತ್ತೇನು ಮಾಡಂಗಿಲ್ಲ, ಉಳ್ದಷ್ಟು ಉಳಿಬೇಕು. ಇವೆಲ್ಲ ಮಾಮೂಲಿ ಲಾಸು ಲಾಭ. ಎಲ್ಲ ಟ್ರಿಪ್ಪು ಲಾಭ ಆಗ್ಬೇಕಂದ್ರೆ ಆಗಲ್ಲ, ಒಂದೊಂದು ಟ್ರಿಪ್ ಲಾಸ್ ಆಗ್ತದೆ. ಹಿಂಗೆ ನೋಡಿ, ಗೊತ್ತಿಲ್ದ ಕಡೆ ಹೋದ್ರೆ ಲಾಸೇ ಆಗೋದು. ನಾವು ಯಾವ ಕಡೆ ಓಡಾಡ್ತೀವೋ ಅದೇ ಕಡೆ ಅದೇ ಲೈನ್ ಓಡಾಡಿದರೆ ಕರೆಕ್ಟು. ಯು ಪಿ ಲೈನ್ ಓಡಾಡೋರಿಗೆ ಯು ಪಿ ಲೈನೇ ಕರೆಕ್ಟು. ನಾನು ಬೆಳಿಗ್ಗೆ ಅಲ್ಲಿ ಟೋಲ್ ಗೇಟ್ ಹತ್ರ ನಿಂತಿದ್ದೆ, ಫಾಸ್ಟ್ಯಾಗ್ನಾಗ ದುಡ್ಡು ಖಾಲಿ ಆಗೈತೆ ಅಂತೇಳಿ. ಒಂದು ಚಿಂತಾಮಣಿ ಗಾಡಿಯವ್ರು ಬಂದರು, ಬಂದು ಮಾತಾಡ್ಸಿದ್ರು ಕನ್ನಡ ಹಿಂದಿನ ಅಂತೇಳಿ. ನಾವು ಕರ್ನಾಟಕದವ್ರ ಬಾರಣ ಅಂತ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಗುರು ಗೋರಖ್ಪುರಿಂದ ಖಾಲಿ ಮಾಡಿ ನಾಗ್ಪುರ್ಗೆ ಎಮ್ ಟಿ ಬಂದಿದ್ದಾರೆ. ಎಂಟ್ನೂರು ಒಂಬೈನೂರು ಕಿಲೋಮೀಟ್ರ್ ಎಮ್ ಟಿ ಬಂದಿದ್ದಾರೆ ಅಂದರೆ ಲೆಕ್ಕ ಹಾಕಿ ಅಲ್ಲಿ ಎಂಥ ರೇಟ್ ಇರ್ಬೋದು.
ಇವಾಗ ಬಾಳೆಕಾಯಿ ಸ್ಟಾರ್ಟ್ ಆಗೈತಲ್ಲ, ಬಾಳೆಕಾಯಿ ಖಾಲಿ ಮಾಡ್ತಾರಂತ ಅವರು. ಸೀದಾ ನಾಗ್ಪುರ್ ಎಮ್ ಟಿ ಬರ್ತಾರಂತೆ. kanpur, ಜಬಲ್ಪುರ್, ಗೋರಖ್ಪುರ್, ನೇಪಾಳ, ಕಾಠ್ಮಂಡುಗೆ ಹೋದ್ರೂ ನಾಗ್ಪುರ್ಗೆ ಎಮ್ ಟಿ ಬರ್ತೀವಣ್ಣ ಅಂದರು. ಅಬ್ಬಬ್ಬ ಬಿಡೋಣ, ನೀವೇ ಗ್ರೇಟು. ನಮ್ಮ ಓನರು ಅಷ್ಟಷ್ಟು ಒಂದೊಂದು ಸಾವಿರ ಕಿಲೋಮೀಟ್ರ್ ಎಮ್ ಟಿ ಎಲ್ಲ ಹೊಡ್ಸಲ್ಲ, ಮಿನಿಮಮ್ ಮುನ್ನೂರು ಮುನ್ನೂರು ಕಿಲೋಮೀಟ್ರ್ ಅಷ್ಟೇ. ನಾವು ಜಾಸ್ತಿ ದೂರ ಹೋಗಲ್ಲ ಎಮ್ ಟಿ. ಮುನ್ನೂರ ಮುನ್ನೂ ಇನ್ನೂರೈವತ್ತು ಮುನ್ನೂರು ಕಿಲೋಮೀಟ್ರ್ ಒಳಗೆ ಎಮ್ ಟಿ. ಈಗ ಬೇರೆ ಸ್ಟೇಟ್ನಾಗ ಇದ್ದಾಗ ಲೋಡಿಗೆ ಹೋಗ್ಲೇಬೇಕು ಅಷ್ಟಷ್ಟು ದೂರ. ಅಂದರೆ ಎಂಟುನೂರು ಒಂಬೈನೂರು ಕಿಲೋಮೀಟ್ರ್ ಅಂದರೆ ಏನು ಲೆಕ್ಕ ಗುರು ಬಾಬಾ. ನಾನು ಕೇಳ್ದೆ ಅಣ್ಣ, ಇನ್ನೊಂದ್ಸಲಿ ನಾವು kanpur ಕಡೆಗೆ ತಲೆ ಹಾಕಲ್ ಬೇಡ ಅಂದೆ. ಅವ್ರಿಗೊಂಥರ ಮನೆ ಇದ್ದಂಗಂತೆ, ನೆಂಟ್ರ ಮನೆ, ಅವ್ರ ಸ್ವಂತ ಮನೆ ಇದ್ದಂಗಂತೆ ಯು ಪಿ ಬಿಹಾರ್. ಈಗ ನಮಗೆ ವಾಪಿ, ಅಹಮದಾಬಾದ್, ನಾಗ್ಪುರ್ ಹೆಂಗೋ ಅವ್ರಿಗೂ ಹಂಗೆ. ರೆಗ್ಯುಲರ್ ಓಡಾಡೋ ಲೈನ್ ಇರ್ತಾವಲ್ಲ, ಅವು ಅವ್ರಿಗೆ ಚಂದ. ನಾವು ಎಂದೋ ಒಂದು ದಿವಸ ಬಂದವ್ರಿಗೆ ಹಂಗೆ ಆಗೋದದು. ದಾರಿ ತಪ್ಪು ಬಂದ್ಬಿಟ್ಟಿವಲ್ಲ ಎತ್ಲಾಗೋ ದೂರ, ಸುಮ್ಮನೆ ದುಡ್ಡು ಉಳ್ದದ್ ಲೈನ್ ಅಂತೇಳಿ. ನೋಡೋಣ, ಈ ಕಡೆಯಿಂದ ಹೋಗಿ ಬೊಂಬೈ ಹೋಗೋಣ, ಇಲ್ಲ ನಾಗ್ಪುರ, ಇಲ್ಲಾಂದ್ರೆ ವಾಪಿ, ಅಹಮದಾಬಾದ್ ಸಿಕ್ಕರೆ ಅಹಮದಾಬಾದು. ನೋಡೋಣ, ಒಂದು ಟ್ರಿಪ್ ದಿಲ್ಲಿ ಮಾಡೋಣ ಅಂತಿದ್ದೀನಿ. ದಿಲ್ಲಿಗೆ ಹೋಗ್ದೆ ಒಂದು ವರ್ಷ ಆಗೈತೆ. ನಮ್ಮ ಸಾವ್ಕಾರ ಇದೇ ಕಾರಣಕ್ಕೆ ನೋಡಿ ದಿಲ್ಲಿ ಕಳ್ಸಲ್ಲ. ದಿಲ್ಲಿಗೆ ಬರೋದು ಬಾಡಿಗೆ ಏನಿಲ್ಲ, ಬರೋದ್ರಾಗ ಮೂವತ್ತು ಸಾವಿರ ಉಳಿದ್ರೆ ಸಾಕಂತಾರೆ. ಮೂವತ್ತು ಸಾವಿರನೂ ಉಳಿಯಲ್ಲ ಗುರು, ಎಂತ ಅಂತ ಬಾಡಿಗೆ ಹೊಡೆದ್ರೆ ಉಪಯೋಗನೇ ಇಲ್ಲ. ಆಲೂಗಡ್ಡೆ ಕೇಳಿದ್ವಿ ನಾವು, ಆಲೂಗಡ್ಡೆಗೆ ಹೋಗೋಣ ಅಂತೇಳಿ ಆಗ್ರಾಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಬೆಂಗಳೂರಿಗೆ. ಆಗ್ರಾಯಿಂದ ಇನ್ನೂರು ಕಿಲೋಮೀಟ್ರ್ ಹೋಗಿ ವಾಪಸ್ ಬರ್ಬೇಕಾಯ್ತು, ಅದಕ್ಕೆ ಹೋಗ್ಲಿಲ್ಲ. ಅಲ್ಲೇನಾದ್ರೂ ಒಂದು ನಾಲ್ಕೂವರೆ ಸಾವಿರ ಇದ್ದಿದ್ರೆ ಸಿರ್ಸಗಂಜ್ ಇಟಾವದಿಂದ ಆ ಬಾಡಿಗೆ ಇದ್ದಿದ್ರೆ ಹೋಗ್ಬಿಡ್ತಿದ್ವಿ. ಏನಂತೇಳಿ ಸುಮ್ಮನೆ ಬಂದ್ವಿ. ಹೋಗೋಣ ಬನ್ನಿ, ಹೋಗಿ ಇಲ್ಲೇ ನಾನು ನಿಲ್ಲಿಸಿ ಊಟ ಮಾಡೋಣ.